bai alata la surasi Kapado shankara makala illa maniaga yang São o Ya da biyara, karna bhai alata kam mera surashi ka shanka ಬರಲಿಲ್ಲ ಕಣಕಾರ ದೇವರಿಗೆ ಅವರಿಗೆ ಹಚ್ಚಿರು ಬರಲಿಲ್ಲ ಕಣಕಾರ ದೇವರಿಗೆ ಕೈಯ ಮುಗದು ಆಗ್ಯದ ಬ್ಯಾಸ

ಬಾಯಿ ಸತ್ಯಪತಿ ಜೋಡಿಲೆ ಮಾಡ್ಯಾರ ಸಂಸಾರ ಮನಷಿನಿಂದ ಮಾದೇವನ ದೇವನ ಶೇವ ಮಾಡಿ ಕೈದಾರ ಕಿಲ್ಲ जब गुंड खनबाई सत्थी पत्ती जोडीले माद्यार साउसारा मनशी निंदा माद्यवन शेवा माद्य काइदार कि I Shankara लखन बाई सतीपती जोडीले मड्यार संसार मनशी निंदा शेव मड्य कैदार किल्ला ಬಹಳ ಪ್ರಚಾರ ಬಹಳ ಪ್ರಚಾರ ಹುಟ್ಟಿದ ಊರಿಗೆ ಹಾದರ ನನ್ನ ಕಟ್ಟಿ ಬಡುತ್ತಾರಾ ಒಟ್ಟ ಮನಿಗೆ ಹೋಗಿ ನಟ್ಟಗ ಮಾಡುತ್ತೆ ಪತ್ತೆ ಊರಿಗಿ ಬರಗಾಲ ಬಿತ್ತು ತಾಳ ಬಿಕಾರ ನೀರ ಇಲ್ಲದೆ ಮರಗತಾವ ಕಿಲ್ಲಾರ ನೋಡಬಾರದ ಕಳ್ಳ ಮಧ್ಯೆ ಊರಿಗೆ ಬರಗಾಲ ಬಿತ್ತು ತಾಳ ಬಿಕಾರ ಕಣ್ಣೀರ ಇಲ್ಲದೆ ಮರಗತಾವ ಕಿಲ್ಲಾರ ನೋಡಬಾರದ ಕಣ್ಣಾರ ಮನ ಗಂಡ ಮದ್ಯಾದಿ ಮನ ಗಂಡ ನನ ಗಂಡ ಹಂಗಂತ ನನ ಗಂಡ ಹಿಂಗಂತ ಮೆರ್ಯಾತಿದ ರ ಪೀಲಾಗಿ ಒಲ್ಲಾಗಿ ಬರ ನ ವಾರ್ನಿಂಗ್ ಮಾಡಿಸಿದ ಊರು ಮಂದಿ ತೀಲು ಇದ್ದ ಪ್ರೀತಿ ಒಳ್ಳೆ ಹುಟ್ಟದಂಗದೋಗದೆ ಇಷ್ಟಲ್ಲ ಆದ ಮೇಲೆ ಯಾವಕ್ಕೆ ಹೋಗ ಗೊತ್ತಿಲ್ಲ ನನಗ್ಯಾಗ ಶೆಟ್ಟಿಲ್ಲ ನಿನ ಮ್ಯಾಗ ಇರು ನೀ ಚಂದ ಲ್ಲ ಬಾಳ್ ಹತ್ಯನದ ಗದ ಬಿಟ್ಟಿ ನಿಂತೇಳದ ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಿಡಿದಾರ ಬರಗಾಲ ಬಿತ್ತು ಬಾಳ ಬಿಕಾರ ನೆವ ನೀರ ಇಲ್ಲದೆ ಮರಗತಾವ ತಾವು ಕಿಲ್ಲಾರ ನೋಡಬಾರದು ಕಾಣಾರ ಕಿಲ್ಲಾರ ಹೊಡ್ಕೊಂಡು ಹೊಂಟಾರ ಗೌಡಾರ್ ಹುಡುಕುತ್ತ apana shankara

ಒಟ್ಟು ಹಾಡೇ ಬೇಡ್ರಿ ನೀವು ಸುಮ್ ಕುಂದ್ರಿ ಒಟ್ಟು ಒಟ್ಟು ಸುಮ್ ಕೂತ್ ಬಿಡ್ರಿ ಇದು ಬ್ಯಾಡುದು ಅವಂದೇ ಕರೆ ಕನ ಬಾಯಿ ಅಳ ಕೊಡ ಹಿಡಕೊಂಡು ತರಲ ಕಾಣಿರ ಬಾಲ್ಯರು ಬೈದಾರ ಬಾಯಿಗೆ ಬಂದಂಗ ಆಗ್ಯಾದ ಎಲ್ಲ ದೇವರಿಗೆ ಕಾಯಿ ಹೊಡೆದರು ಆಗಲಿಲ್ಲ ಸಾಕಿರಾ ವಿಸ ಕುಡೋದು ಅವರು ಉಸಿರ ಬಿಡಲಕ್ಕ ಮಾಡ್ಯಾರ ಕಲ್ಲ ದೇವರಿಗೆ ಕಾಯಿ ಒಡೆದರು ಆಗಲಿಲ್ಲ ಸಾಕಿರ ಕುಡುದು ಅವರು ಉಸಿರ ಬಿಡಲಕ್ಕ ಮಾಡ್ಯಾರ ನಿರದ ಶಂಕರ ಮಕ್ಕಳ ಇಲ್ಲದ ಮನೆಯ ಹೆಂಗ ಮಾಡಲು ಸಂಸಾರ ದೇವರಿಗೆ ಕಾಯಿ ಒಡದರು ಆಗಲಿಲ್ಲ ಸಾಕೀರ ಸಾ ಅವರು ಉಸಿರ ಬಿಡಲಕ್ಕ ತೈಯಾರ சங்கரா காப்போக்கள இல்லத மனியாக ಪತ್ತಿ ಕೂಡಿ ಸಂತೋಷದಿಂದ ಒಂದು ರೊಮ್ಮು ಮೆಟ್ಟಿ ದ್ವಾರ ಅಮ್ಮೋಗಿ ಮುಂದ ಅಡ್ಡ ಬಿದ್ದ ಸತ್ತಿಪತಿ ಫಾದಾ ಹಿಡಿದಾರ ಸತಿಪತಿ ಕೂಡಿ ಸಂತೋಷದಿಂದ ಬಂದ್ರೊಮ್ಮ ಮೆಟ್ಟಿ ದ್ವಾರ ಅಮ್ಮೋಗಿ ಮುಂದ ಅಡ್ಡ ಬಿದ್ದ ಸತಿಪತಿ ಫಾದಾ ಹಿಡದಾರ Você dá. Da... ಸಂತೋಷದಿಂದ ಬಂದರು ಮೆಟ್ಟಿ ಮೆಟ್ಟಿದ್ವಾರ ಅಮ್ಮೋಗಿ ಮುಂದ ಅಡ್ಡ ಬಿದ್ದ ಸತ್ಯ ಪದ್ಯ ಪಾದ ಇಡದ

ಒಂಟಂಗ ಚಂದೀರ ಒಂಟಂಗ ಚಂದೀರ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬೆಳೆತಾರ ಭಟ್ಟ ಮನೆಗೆ ಹೋಗಿ ನಟ್ಟಗ ಮಾತಿಸೋತಾರ ಲೋಕ ರಾಜ ಪೋರ ಆಯಾದ ಜಾಯಿರ ಎಂಬ ಜಾಗಕ ಸಂಬ ನೆನದ ಗುರು ಬೀರೇಶ್ವರ ಮೂಡಲಿಗಿತ್ತ ಲೋಕ ರಾಜ ಪೂರ ಆಯಾದ ಪ್ರಾಚಾರ ಎಂಬ ಜಾಗಕ ಸಂಬ ನೆನದರೋ ರೋ ದೇವಾರ చందీరాంగ చందీరా కనబాయి అళతళ కన్నీర సురసి కాంకర మత్తాళ ఇల్ల మణ్య గంగ సంసార